ಸುಲೇಪೇಟ ಗ್ರಾಮದ ಯಳಪಳ್ಳಿ ರಸ್ತೆಯಲ್ಲಿರುವ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೇಳು ಬಾರ್ ಟು ಅಲ್ಲಿರುವ ಆರು ಗುಂಟೆ ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿರುವ ಜಮೀನನ್ನ ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಂಜೂರು ಮಾಡುವ ಬಗ್ಗೆ ಕುರಿತು ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿರುವ ಸಿದ್ಧಾರ್ಥ ಯುವಕ ಮಂಡಳಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಹಾಗೂ ನಮೋ ಬುದ್ಧಾಯ ತರುಣ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು, ದಲಿತ ಸಮಾಜದ ಎಲ್ಲ ಪಂಚಾಯತ್ ಸದಸ್ಯರು, ಸುಲೇಪೇಟೆ ಗ್ರಾಮದ ದಲಿತ ಸಮಾಜದ ಎಲ್ಲ ಹಿರಿಯರು, ಯುವಕರು, ಪ್ರಮುಖರಾದ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೆಂದರೆ, ಸುಲೇಪೇಟೆ ಗ್ರಾಮದಲ್ಲಿರುವ ಸರ್ವೆ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೇಳು ಬಾರ್ ಟೂ ರಲ್ಲಿ ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿರುವ ಆರು ಗುಂಟೆ ಜಮೀನನ್ನ ಸುಲೇಪೇಟೆ ಗ್ರಾಮದ ನೋಂದಾಯಿತ ನಮೋ ಬುದ್ಧಾಯ ತರುಣ ಸಂಘದ ಸಂಘಕ್ಕೆ ಮಹಾತ್ಮ ಗೌತಮ ಬುದ್ಧರ ಧ್ಯಾನ ಮಂದಿರ ನಿರ್ಮಾಣ ಮತ್ತು ಇತರ ಸಾಮಾಜಿಕ ಕಾರ್ಯಗಳನ್ನು ನಡೆಸುವ ಉದ್ದೇಶಕ್ಕಾಗಿ ಈಗಾಗಲೇ ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಈ ಜಾಗದಲ್ಲಿ ನಮ್ಮ ಸಮಾಜ ಸಮಾಜದ ಬುದ್ಧ ಪ- ಪ್ರಾರ್ಥನೆ ಮತ್ತು ಇತರೆ ಧಾರ್ಮಿಕ ಚಟುವಟಿಕೆಗಳನ್ನು ನಾವು ನಡೆಸುತ್ತಾ ಬಂದಿರ್ತೇವೆ. ಆದ್ದರಿಂದ ಸುಲೇಪೇಟೆ ಗ್ರಾಮದ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೇಳು ಬಾರ್ ಎರಡರಲ್ಲಿ ಆರು ಗುಂಟೆ ಜಮೀನನ್ನ ತಾವು ನಮ್ಮ ಸಮಾಜದ ಸಂಘವಾದ, ನೋಂದಾಯಿತ ಸಂಘವಾದ ನಮೋ ಬುದ್ಧಾಯ ತರುಣ ಸಂಘಕ್ಕೆ ಮಂಜೂರು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ.